Hi, hello, ನಮಸ್ತೆ ಎಲ್ರಿಗೂ. Welcome back to my YouTube channel Tejaswini Acharya Kannada vlog. ಇವತ್ತಿನ ವ್ಲಾಗ್ ವೆರಿ ಮಚ್ ಸ್ಪೆಷಲ್ ಅಂತ ಹೇಳ್ಬೋದು. ಅದಕ್ಕಿಂತ ಮೊದಲು ನಾನೊಂದು ಉತ್ತಮವಾದಂತಹ ಕೋಟ್ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಪ್ಪ ಅಮ್ಮ ಇಲ್ಲದವರು ಅನಾಥರಲ್ಲ, ಅಪ್ಪ ಅಮ್ಮನ ಬೆಲೆ ಗೊತ್ತಿಲ್ಲದವರು ನಿಜವಾದ ಅನಾಥರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ನಾನು ಈ ಕೋಟ್ ಹೇಳ್ತಿದ್ದೇನೆ ಅಂದರೆ, ಎಸ್, ಈ ಮಂತ್ ನನ್ನ ಹುಟ್ಟಿದಬ್ಬ ಇದೆ. ಸೊ ಈ ವರ್ಷದ ಹುಟ್ಟಿದಬ್ಬ ತುಂಬ ಮೆಮೊರೇಬಲ್ ಆಗಿರಬೇಕು ಅಂತ ನಾನು ಇಷ್ಟಪಡ್ತೀನಿ. ಪ್ರತಿ ವರ್ಷದಿಂದ ನಾನು ಅಂದ್ಕೊಳ್ತಿದ್ದೆ, ಬಟ್ ಆ ಪ್ಲೇಸಿಗೆ ನನಗೆ ಹೋಗ್ಲಿಕ್ಕಾಗಲಿಲ್ಲ. ಬಟ್ ಈ ವರ್ಷ ಆ ಪರ್ಟಿಕ್ಯುಲರ್ ಪ್ಲೇಸ್ ಬಗ್ಗೆ ನನಗೆ ಗೊತ್ತಾಯಿತು. ಹಾಗಾಗಿ ಈ ವರ್ಷದ ಬರ್ಡೇಯನ್ನು ನಾನು ಅಲ್ಲೇ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ನಾನು ಮತ್ತು ನನ್ನ ಅಪ್ಪ, ತಂಗಿ, ಫ್ಯಾಮಿಲಿ ಫ್ರೆಂಡ್ ಮನೆಯಿಂದ ಹೊರಟ್ವಿ. ಆ್ಯಂಡ್ ನನ್ನ ಸಣ್ಣ ತಂಗಿಯ ಫ್ರೆಂಡ್ನ ಹಲ್ದಿ ಇತ್ತು, ಹಾಗಾಗಿ ಅವಳು ಆ ಫಂಕ್ಷನಿಂದ ನಮ್ಮ ಒಟ್ಟಿಗೆ ಜಾಯ್ನ್ ಆದಳು. ಆ್ಯಂಡ್ ನಾವೀಗ ಹೋಗ್ತಿರುವಂಥದ್ದು ಸಂತೆಕಟ್ಟೆ ಮಲ್ಪೆ ರೋಡಲ್ಲಿರುವಂತಹ ಒಂದು ಅನಾಥಾಶ್ರಮಕ್ಕೆ. ನನ್ನ ಬರ್ಡೇ ಈ ಮಂತ್ ಇರೋದ್ರಿಂದ ಸೊ ಏನಾದರೂ ಅವರಿಗೆ ನೆಸಸರಿ ಇರುವಂಥ ಐಟಮ್ಸನ್ನು ನಾನು ತಗೊಂಡು ಹೋಗ್ತಾ ಇದ್ದೇನೆ. ಆ್ಯಕ್ಚುಲಿ ಇದು ಶೋ ಆಫ್ ವಿಡಿಯೋ ಅಂತ ಅಂದ್ಕೊಳ್ಬೇಡಿ, because ಈ ಟ್ರಸ್ಟ್ ಬಗ್ಗೆ ನಿಮಗೆ ಗೊತ್ತಾಗಲಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. Because ಈ ಟ್ರಸ್ಟಿಗೆ ಲಿಮಿಟೆಡ್ ಆದಂಥ ಅಮೌಂಟ್ ಬರುವಂಥದ್ದು, ಪಬ್ಲಿಕ್ಗೆ ತುಂಬ ಸಪೋರ್ಟ್ ಮಾಡುವಂಥದ್ದು. ಆ್ಯಂಡ್ ನಿಮ್ಮ ಬರ್ಡೇಯನ್ನು ಈ ರೀತಿ ಸೆಲೆಬ್ರೇಟ್ ಮಾಡಬೇಕು, ನಿಮ್ಮ ಮನಿಯನ್ನು ಈ ರೀತಿ ಸ್ಪೆಂಡ್ ಮಾಡಿದರೆ ಅದಕ್ಕೆ ಎಷ್ಟೋ ವ್ಯಾಲ್ಯೂ ಇರ್ತದೆ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಿದ್ದೇನೆ ಅಷ್ಟೇ. ಆ್ಯಂಡ್ ಇದು ಸಂತೆಕಟ್ಟೆಯಲ್ಲಿರುವಂಥ ಮಲ್ಪೆ ರೋಡಲ್ಲಿ ಹೋಗಿ ಅಲ್ಲಿ ಮಮತೆಯ ಮಡಿಲು ಅಂತ ಒಂದು ಆಶ್ರಮ ಇದೆ. ಆ್ಯಕ್ಚುಲಿ ನಾನು ಈಗ ಬರೋಕ್ಕಿಂತ ಮುಂಚೆ ನಾನು ನನ್ನ ಫ್ರೆಂಡ್ ಫಸ್ಟ್ ಹೋಗಿ ಏನು ನೆಸಸರಿ ಐಟಮ್ಸ್ ಬೇಕು ಅದನ್ನು ನಾನು ಕೇಳಿದ್ದೆ. ಅದನ್ನು ನಾನು ಇವತ್ತು ನನ್ನ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಹೋಗಿ ಕೊಟ್ಟು ಬರಲಿಕ್ಕೆ ರೆಡಿಯಾಗಿದ್ದೆ. ಆ್ಯಂಡ್ ಇನ್ನೊಂದು, ಈ ವಿಡಿಯೋದಲ್ಲಿ ನನ್ನ ಅಪ್ಪ, ಅಮ್ಮ, ನನ್ನ ಇಬ್ಬರು ಸಿಸ್ಟರ್ಸಿಗೆ thank you ಹೇಳಬೇಕು. Because ನನ್ನ ಈ ವರ್ಷದ ಬರ್ಡೇಗೆ ಏನಾದರೂ ಅವ್ರು ಕೊಟ್ಟೇ ಕೊಡ್ತಾರೆ. ಸೊ ಅದರ ಬದಲು ಏನು ಕೊಡ್ತೀರಿ ಆ ಅಮೌಂಟನ್ನು ನನಗೆ ಕೊಡಿ, ಅದನ್ನು ನಾನು ಇಲ್ಲಿಗೆ ಸ್ಪೆಂಡ್ ಮಾಡ್ತೆ ಅಂತ ಹೇಳಿದ್ದೆ. ಆ್ಯಂಡ್ ಈ ವರ್ಷದ ಹುಟ್ಟಿದಬ್ಬ ಕಂಪ್ಲೀಟಾಗಿ ಫುಲ್ಫಿಲ್ ಆಯಿತು. Because cake cutting, dress, gold ಯಾವತ್ತೂ ನನಗೋಸ್ಕರ, ನನ್ನ ಖುಷಿಗೋಸ್ಕರ ತರ್ತಿತ್ತು. ಬಟ್ ಇವತ್ತು ನನ್ನ ಹುಟ್ಟಿದ ಹಬ್ಬದ ಪ್ರಯುಕ್ತ ನಾನು ಒಂದು ಮನಿಯನ್ನು ಈ ರೀತಿ ಸ್ಪೆಂಡ್ ಮಾಡಿದೆ ಅಂತ ನನಗೆ ತುಂಬ ಖುಷಿ ಇದೆ. ಆ್ಯಂಡ್ ನಾವು ಖುಷಿ ಪಡೋಕ್ಕಿಂತ ಬೇರೆಯವ್ರಿಗೆ ಖುಷಿ ಕೊಡೋದು one of the important thing ಅಂತ ಹೇಳ್ಬೋದು. ಆ್ಯಂಡ್ ಈ ಟ್ರಸ್ಟಿನ ಯಾವುದೇ ವಿಡಿಯೋ, ಮಕ್ಕಳ ವಿಡಿಯೋ ಕ್ಲಿಪ್ಪಿಂಗ್ಸ್ ನಾನು ಇಲ್ಲಿ ಹಾಕಲಿಲ್ಲ, because it is not allowed. And just ಈ ಟ್ರಸ್ಟ್ ಬಗ್ಗೆ ನಿಮಗೆ ಗೊತ್ತಾಗಲಿ, ಏನಾದರೂ ನಿಮಗೂ ಹೆಲ್ಪ್ ಮಾಡಬೇಕು, ನಿಮಗೂ ಏನಾದರೂ ಸಪೋರ್ಟ್ ಮಾಡಬೇಕು ಅಂತ ಇದ್ದರೆ ಸಂತೆಕಟ್ಟೆಯಲ್ಲಿರುವಂತಹ ಮಮತೆಯ ಮಡಿಲಿಗೆ ಹೋಗಿ ಕೈಯಲ್ಲಾದಷ್ಟು help, it may be money ಅಥವಾ ಏನಾದರೂ ಐಟಮ್ಸ್, ಅವರಿಗೆ ನೆಸೆಸರಿ ಇರುವಂತಹ ಐಟಮ್ಸನ್ನು ನೀವು ತೊಗೊಂಡು ಹೋಗ್ಬೋದು.
ನಿಮ್ಮ
ಅಲ್ಲಿ ಈಗ ನಾನು ಹೋಗುವಾಗ ಅರೌಂಡ್ ಟ್ವೆಂಟಿ ಸಿಕ್ಸ್ ಅಷ್ಟು ಮಕ್ಕಳಿದ್ದಾರೆ. ಅದರಲ್ಲಿ ಚಿಕ್ಕ ಮಕ್ಕಳು ಕೂಡ ಇದ್ದಾರೆ, ಒಂದು ವರ್ಷ ಆ ರೀತಿ ಸಣ್ಣ ಮಗು ಕೂಡ ಇದೆ. ಸೊ ನಿಮಗೆ ನಿಮ್ಮ ಬರ್ಡೇಯನ್ನು ಈ ರೀತಿ ಸೆಲೆಬ್ರೇಟ್ ಮಾಡಿದರೆ that is the most valuable ಅಂತ ಹೇಳ್ಬೋದು. ಇನ್ಸ್ಟೆಡ್ ಆಫ್ ಪಾರ್ಟಿ ಮಾಡಿ ವೇಸ್ಟ್ ಮಾಡುವ ಬದಲು ನಿಮಗೆ ಇರುವಂತಹ ಮನಿಯನ್ನು ಸ್ವಲ್ಪ ಅಮೌಂಟನ್ನು ಇಲ್ಲಿ ಸೇವ್ ಮಾಡಿದರೆ it's great ಅಂತ ಹೇಳ್ಬೋದು. ಫಸ್ಟ್ ಟೈಮ್ ನನ್ನ ಪೇರೆಂಟ್ಸ್ ನನ್ನ ಸಿಸ್ಟರ್ಸನ್ನು ಇಂಥ ಪ್ಲೇಸಿಗೆ ಕರ್ಕೊಂಡು ಬಂದೆ. ಆ್ಯಂಡ್ ನನ್ನ ಫಸ್ಟ್ ಸಿಸ್ಟರ್ ಅಂತೂ ತುಂಬಾ ಎಮೋಷ್ನಲ್ ಆದ್ಲು ಎಲ್ಲ ಮಕ್ಕಳನ್ನ ನೋಡಿ. ಸೊ ಅವಳು ಸ್ವಲ್ಪ ಸೆನ್ಸಿಟಿವ್ ಇರೋದ್ರಿಂದ ಸ್ವಲ್ಪ ಸ್ಯಾಡ್ ಆಗಿದ್ಲು. ಆ್ಯಂಡ್ ಹೇಗೂ ಅನಾಥಾಶ್ರಮದ ರೋಡಲ್ಲೇ ಮಲ್ಪೆ ಬೀಚಿಗೆ ಹೋಗಬೇಕಿತ್ತು.
ಹೇಳ್ತಾ ಇದ್ದಾಳೆ.
ಹಾ, ಇವತ್ತು ನಾನು ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಮಲ್ಪೆ ಬೀಚಿಗೆ ಬಂದಿದ್ದೇವೆ. ಸೊ
ಬೀಚ್ಗೆ ಬಂದಮೇಲೆ ಆ ಸ್ಯಾಡ್ ಮೂಡ್ ಹೋಯ್ತಂತ ಹೇಳ್ಬೋದು.
ಅಮ್ಮ, ಯಾವ ಭಾಷೆ ಮಾತಾಡ?
ಇವತ್ತು ನಾವು malpe beach ಸಡನ್ ಆಗಿ ಪ್ಲಾನ್ ಮಾಡಿದ್ವಿ ಇವತ್ತು ಬೀಚಿಗೆ ಹೋಗುವ ಅಂತ. So finally we are here.
ಬೀಚ್ಗೆ ಬಂದಮೇಲೆ ಸ್ವಲ್ಪ ರಿಫ್ರೆಶ್ಮೆಂಟ್ ಆದಾಗೆ ಆಯಿತು. ಆ್ಯಂಡ್ ತುಂಬ ದೊಡ್ಡ ಬೀಚ್ malpe beach ಆ್ಯಂಡ್ ಬ್ಯೂ. ನನ್ನ ಸೆಕೆಂಡ್ ಸಿಸ್ಟರ್ ಬ್ಯಾಂಗ್ಳೂರಿಂದ ಬಂದರೆ ಆಬ್ವಿಯಸ್ಲಿ ನಾವು ಹೊರಗಡೆ ಹೋಗ್ತೇವೆ. ಆ್ಯಂಡ್ ಸೆಕೆಂಡ್ ಸಿಸ್ಟರ್ ಬರದಿದ್ದರೆ ನಾವು ಫ್ಯಾಮಿಲಿ ಔಟಿಂಗ್ ಅಂತ ಹೋಗೋದು ಕಮ್ಮಿ. ಅವಳು ಬಂದರೆ ಆಬ್ವಿಯಸ್ಲಿ ಹೋಗ್ತೇವೆ. ಆ್ಯಂಡ್ ಅಪ್ಪ ಸಿಸ್ಟರ್ಸ್ ಅಂತೂ ಶೈನಿಗೆ ಏನಾದರೂ ಒಂದು ಪರ್ಚೇಸ್ ಮಾಡೇ ಮಾಡ್ತಾರೆ ಅವಳು. Because ನಾವು ಬರೋ ತನಕ ಶೈನಿ ವೇಟ್ ಮಾಡ್ತಾನೆ ಇರ್ತಾಳೆ. ಎಲ್ಲಿ ಹೋದರೂ ಅಪ್ಪನಿಗೆ ಶೈನಿ ನೆನಪು ಸ್ವಲ್ಪ ಜಾಸ್ತಿನೇ. ಸೊ ಅವಳಿಗೆ ಒಂದು ಬಾಲ್ ನಾವು ಪರ್ಚೇಸ್ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟ್ ಔಟಿಂಗ್ ಹೋದ್ಮೇಲೆ ಏನಾದರೂ ಒಂದು ಫುಡ್ ಐಟಮ್ಸ್ ಟ್ರೈ ಮಾಡಿದರೆ ಒಳ್ಳೆಯದು ಅಂತ, it's fun with family ಅಂತ ಹೇಳ್ಬೋದು. ಸೊ ಹಾಗಾಗಿ ಫ್ರೆಂಚ್ ಫ್ರೈಸ್, ಅಪ್ಪ ಫಾಲೂಡ ತಗೊಂಡ್ವಿ. ಆ್ಯಂಡ್ ಚಾಕ್ಲೇಟ್ ಮಿಲ್ಕ್ ಶೇಕ್ ಇರ್ಬೋದು, ವೆಜ್ ರೋಲ್ ಇರ್ಬೋದು, ಮೋಮೋಸ್ ಇರ್ಬೋದು, ಹೀಗೆ ಚಾಕ್ಲೇಟ್ ಡ್ಯಾಟ್ ಐಸ್ ಕ್ರೀಮ್ ಈ ರೀತಿ ನಾವು ಆರ್ಡರ್ ಮಾಡಿದ್ವಿ.
ಒಂದು ಸ್ಪೆಷಲ್.
ಸೊ ಸ್ಯಾಟರ್ಡೇ ಈವ್ನಿಂಗ್ ಅಂತ ಹೇಳ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಸ್ಯಾಟರ್ಡೇ ಈವ್ನಿಂಗ್ ಅಂತಲೂ ಹೇಳ್ಬೋದು. ಸ್ಟಾರ್ಟಿಂಗಿಂದ ಎಂಡಿನ ತನಕ ನಾವು ವಾಕ್ ಮಾಡ್ಕೊಂಡು ಹೋಗಿ ಎಲ್ಲ ಸ್ಟ್ರೀಟಲ್ಲಿರುವಂಥ ಐಟಮ್ಸ್ ಎಲ್ಲ ನೋಡಿ ತುಂಬ ಖುಷಿ ಪಟ್ವಿ. ಫೋಟೋಸ್ ತೆಗೆದ್ವಿ, ವೀಡಿಯೋಸ್ ತೆಗೆದ್ವಿ ಆ್ಯಂಡ್ ತುಂಬ ಮೆಮೊರೇಬಲ್ ಡೇ ಆಗಿ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು. ಆ್ಯಂಡ್ ನಿಮಗೂ ಈ ವಿಡಿಯೋಸ್ ತುಂಬ ಇಷ್ಟ ಆಗಿದೆ ಅಂತಾನು ಅಂದ್ಕೊಳ್ತೀನಿ. ಅರೌಂಡ್ ಸಿಕ್ಸ್ ಫಾರ್ಟಿಗೆ ನಾವು ರಿಟರ್ನ್ ಬಂದ್ವಿ.
ಫಸ್ಟ್ ನಾವು ಆಶ್ರಮಕ್ಕೆ ಹೋಗಿ ಆಶ್ರಮದಿಂದ ಮತ್ತೆ ಬೀಚಿಗೆ ಬಂದ್ವಿ. ಮನೆಯಿಂದ ಹೊರಡುವಾಗ ಅರೌಂಡ್ ತ್ರೀ ಥರ್ಟಿ ಆಗಿತ್ತು. ಸೊ ತ್ರೀ ತರ್ಟಿಯಿಂದ ಆಶ್ರಮದಿಂದ ಮತ್ತೆ ಬೀಚಿಗೆ ಬಂದ್ವಿ. ಮನೆಗೆ ರಿಟರ್ನ್ ಆಗುವಾಗ ಸಿಕ್ಸ್ ತರ್ಟಿ, ಸಿಕ್ಸ್ ಫಾರ್ಟಿ ಆಗಿತ್ತು. ಆ್ಯಂಡ್ ಇವತ್ತೊಂದು ತುಂಬಾ ಖುಷಿ ಆಯಿತು. ಆಫ್ಟರ್ ಲಾಂಗ್ ಟೈಮ್ ಬೀಚಿಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಹೋದದ್ದು. ಇಲ್ಲಾಂದರೆ ಕೆಲಸ ಅಂತ ಎಲ್ಲರೂ ಬ್ಯುಸಿ ಆಗಿರ್ತಿದ್ವಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please like, share and subscribe ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. Until then, take care, bye and thank you for watching and keep supporting. Love you all.